Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಡಿ ಸಿ ಕಚೇರಿ ಎದುರಿಗೆ ಇರೋಂಥ ಜಾಗ ಇಲ್ಲಿ ತನಕ ಅದು ಈದ್ಗಾ ಮೈದಾನ ಅಂತ ಕರಿತಾ ಇದ್ರು. ಅದು ಈದ್ಗಾ ಮೈದಾನ ಅಲ್ಲ, ಅದು ಆಟದ ಮೈದಾನ. ಹಾಗಾಗಿ ಈ ಒಂದು ಆಟದ ಮೈದಾನವನ್ನು ಕಬಳಿಸೋದಕ್ಕೆ ಮುಸಲ್ಮಾನರು ಪ್ರಯತ್ನ ನಡೆಸ್ತಾ ಇದ್ದಾರೆ. ಯೋಜನಾ ಪ್ರಾಧಿಕಾರದ ಪ್ಲಾನ್ ಅದರಲ್ಲಿ ಮಾರ್ಕ್ ಕೂಡ ಮಾಡಿದೆ. ನೀವು ನೋಡಿ, ನಾನು ಮಾರ್ಕ್ ಮಾಡಿಕೊಟ್ಟಿದ್ದೀನಿ. ಅದರಲ್ಲಿ ಗ್ರೀನ್ ಕಲರ್ ಇದೆ. ಆ ಗ್ರೀನ್ ಕಲರ್ ಯಾವ್ದ್ಯಾವ್ದಕ್ಕೆ ಬರುತ್ತೆ ಅನ್ನೋದು ಕೂಡ ಅದರಲ್ಲಿದೆ. ಒಂದು ಪಾರ್ಕು, ಎರಡನೇದು ಓಪನ್ ಸ್ಪೇಸು, ಮೂರನೇದು ಬಿ ಜಿ ಅಂದರೆ ಬರಿಯಲ್ ಗ್ರೌಂಡ್, ಸ್ಮಶಾನ ಮತ್ತು ಪ್ಲೇ ಗ್ರೌಂಡ್. ಇದು ಯಾವುದೇ ಕಾರಣಕ್ಕೂ ಇದನ್ನು ವ್ಯತ್ಯಾಸ ಮಾಡೋಕ್ಕೆ ಬರಲ್ಲ. ಈಗ ಅವರು ನಾವು ನಮಾಜ್ ಮಾಡೋದಕ್ಕೆ ಬಳ ಬಳಸ್ತಾ ಇದ್ದೀವಿ ಅನ್ನೋಂಥ ಮಾತುಗಳು ಹೇಳ್ತಾ ಇದ್ದಾರೆ. ಇದನ್ನ ಇದ್ರ ಇದು ಬಿಟ್ಟು ಬೇರೆ ಪ್ರಕಾರ ಬೇರೆ ಯಾವುದನ್ನು ಕೂಡ ಬಳಸೋದಕ್ಕೆ ಬರಲ್ಲ. ಅವ್ರ ರಿಸರ್ವೇಷನ್ನು ನಗರಾಭಿವೃದ್ಧಿ ಪ್ರಾಧಿಕಾರದ ಪ್ಲ್ಯಾನ್ ಪ್ರಕಾರ ಇದೇ ನಾಲ್ಕಾಗಬೇಕು: ಆಟದ ಮೈದಾನ ಅಥವಾ ಪಾರ್ಕು, ಇದು ಸ್ಮಶಾನ ಮತ್ತು ಓಪನ್ ಸ್ಪೇಸ್. ಹಿಂಗಿರ್ಬೇಕಾದ್ರೆ ಇದನ್ನು ಹೇಗೆ ಅವರು ನಮಾಜ್ ಮಾಡೋದಕ್ಕೆ ಕೇಳ್ತಿದ್ದಾರೆ ನಂಗೆ ಗೊತ್ತು ಗೊತ್ತಿಲ್ಲ ಒಂದು. ಅದಕ್ಕೋಸ್ಕರ ಇದನ್ನು ಅನೇಕ ವರ್ಷಗಳಿಂದ ಅವರು ಹೇಗೇಗೋ ಅವ್ರು ವಶಕ್ಕೆ ಇಟ್ಕೊಂಡಿದ್ದಾರೆ. ವಶಕ್ಕೆ ಇಟ್ಟು ಇರೋದನ್ನು ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ರಕ್ಷಣಾಧಿಕಾರಿಗಳಿಗೆ, ಆಯುಕ್ತರಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ತುರ್ತಾಗಿ ದಾಖಲೆಗಳನ್ನು ಗಮನಿಸಿ ಅವ್ರನ್ನ ಅದೆಲ್ಲ ತೆರವುಗೊಳಿಸ್ಬೇಕು. ಅಲ್ಲೆಂಥದೋ ಒಂದು ಹಣ್ಣಿನ ಅಂಗಡಿ ಇಟ್ಕೊಂಡಿದ್ದಾರೆ, ಹಾಂ ಹಣ್ಣಿನ ಅಂಗಡಿ ಇಟ್ಕೊಂಡಿದ್ದಾರೆ, ಹೆಂಗೆ ಇಟ್ಕೊಂಡಿದ್ದಾರೆ, ಹೇಗೆ ಕೊಟ್ಟಿದ್ದಾರೆ ನನಗಂತೂ ಅರ್ಥ ಆಗ್ತಿಲ್ಲ. ಹಾಗಾಗಿ ತುರ್ತಾಗಿ ಅದನ್ನು ತೆರವುಗೊಳಿಸಬೇಕು. ಇದು ಮೊದಲನೇದು. ಎರಡನೇದು, ಅವರ ಮಾತ್ರ ಖಾತೆ ಇದೆ ಅನ್ನೋಂಥ ಮಾತುಗಳು ಹೇಳ್ತಾ ಇದ್ದಾರೆ. ನಿಮಗೆ ಇನ್ನೊಂದು ಅದರಲ್ಲಿ ಕೊಟ್ಟಿದ್ದೀನಿ. ಮಹಾನಗರ ಪಾಲಿಕೆಯವರು ಜಿಲ್ಲಾಧಿಕಾರಿಗಳಿಗೆ ಐದು ಆರು ಎರಡು ಸಾವಿರದ ಹದಿನೆಂಟರಲ್ಲಿ ಬರೆದಂಥ ಒಂದು ಪತ್ರದ ಕಾಪಿ ಕೂಡ ನಿಮಗೆ ಕೊಟ್ಟಿದೆ. ಅದರ ತುಂಬ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ರಾಜಸ್ವ ರಾಜಸ್ ರಾಜಸ್ವ ನಿರೀಕ್ಷಕರವರಿಗೆ ಸ್ಥಳ ತನಿಖೆ ವರದಿ ನೀಡಲು ನೀಡಿದ್ದು, ಅದರಂತೆ ಅಳತೆಯು ಡ್ಯಾಶ್ ಡ್ಯಾಶ್ ಇಷ್ಟು ಸ್ಥಳದಲ್ಲಿರುತ್ತದೆ, ಕಚ್ಚಾ ನಕ್ಷೆಯೊಂದಿಗೆ ವರದಿ ನೀಡಿರುತ್ತಾರೆ. ಅಲ್ಲಿಂದ ಮುಂದೆ ಮನವಿದಾರರು ಸಲ್ಲಿಸಿರುವ ಸರ್ ಸರ್ವೆ ನಕ್ಷೆ ಎರಡು ಸಾವಿರದ ಹದಿನೈದನ್ನು ಪರಿಶೀಲಿಸಲಾಗಿ, ಇಲ್ಲಿಂದ ಮುಂದೆ ಬಹಳ ಮುಖ್ಯ, ತಿಲಕ್ ನಗರ ಮಹಾವೀರ ವೃತ್ತದಲ್ಲಿರುವ ಸೈಯದ್ ಶಾ ಅಲೀಂ ದಿವಾನ್ ದರ್ಗಾದ ಸ್ಕೆಚ್ ಈಗೇನು ಆ ಮಹಾವೀರ ಸರ್ಕಲ್ ಅಲ್ಲಿ ಇದೆಯಲ್ಲ, ಆ ಸೈಯದ್ ಶಾ ಅಲೀಂ ದಿವಾನ್ ದರ್ಗಾ ಅದರ ಅದರಲ್ಲಿ ಇದ್ದು ಅದರಲ್ಲಿ ಈದ್ಗಾ ಮೈದಾನ ಮೂವತ್ತಾರು ಗುಂಟೆ ಎಂದು ಇರುತ್ತದೆ. ಇವರೇನು ಈದ್ಗಾ ನಾವು ಮೈದಾನದಲ್ಲಿ ನಾವು ಪ್ರಾರ್ಥನೆ ಮಾಡ್ತೀವಿ, ನಮಾಜ್ ಮಾಡ್ತೀವಿ ಅಂತ ಹೇಳ್ತಿರಲ್ಲ, ಅದು ಕೂಡ ಇದೇನು ಮಹಾವೀರ ವೃತ್ತದಲ್ಲಿ ಇದೆಯಲ್ಲ ಇದರೊಳಗೆ ಸೇರಿದ್ದಿದು. ಅಲ್ಲಿ ತನಕ ಎಕ್ಸ್ಟೆಂಡ್ ಮಾಡೋಂಥ ಪ್ರಯತ್ನ ನಡೆಸ್ತಾ ಇದ್ದಾರೆ ಇವರು. ಊರಲ್ಲಿ ಕನ್ಫ್ಯೂಷನ್ ಮಾಡ್ತಾ ಇದ್ದಾರೆ. ಇದನ್ನ ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನು ಗಮನಿಸಬೇಕು. ಇದನ್ನ ನಾನು ಹೇಳ್ತಿರೋದಲ್ಲ, ಇದು ಇದು ಮಹಾನಗರ ಪಾಲಿಕೆಯಿಂದ ಆಯುಕ್ತರೇ ಬರೆದಿರೋ ಪತ್ರ ಐದು ಆರು ಹದಿನೆಂಟರಲ್ಲಿ ಏನ್ ಹೇಳ್ತಾರೆ? ಸೈಯದ್ ಶಾ ಅಲೀಂ ದಿವಾನ್ ದರ್ಗಾದ ಸ್ಕೆಚ್ ಎಂದು ಇದ್ದು ಇದರಲ್ಲಿ ಈದ್ಗಾ ಮೈದಾನ ಮೂವತ್ತಾರು ಗುಂಟೆ ಎಂದು ಇರುತ್ತದೆ. ಆದರೆ ಸದರಿ ನಕ್ಷೆಯಲ್ಲಿ ಭೂಮಾಪಕರ ಸಹಿ ಇದ್ದು ಸದರಿ ಇಲಾಖೆಯ ಮುಖ್ಯಸ್ಥರ ಸಹಿ ಇರುವುದಿಲ್ಲ. ದಯವಿಟ್ಟು ಗಮನಿಸಿ, ಇದನ್ನ ಬಂಡತನದಲ್ಲಿ ಇದು ನಮ್ಮದು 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 ಅಂತ ಹೇಳಕ್ ಹೋಗ್ತಾ ಇದ್ದಾರೆ. ಕಾರ್ಪೊರೇಷನ್ ಕಮಿಷನರ್ ಜಿಲ್ಲಾಧಿಕಾರಿಗಳು ಬರೆದಿರಂತ ಪತ್ರ ತುಂಬಾ ಸ್ಪಷ್ಟವಾಗಿದೆ. ಭೂಮಾಪಕರ ಸಹಿ ಇದ್ದು ಸದರಿ ಇಲಾಖೆಯ ಮುಖ್ಯಸ್ಥರ ಸಹಿ ಇರುವುದಿಲ್ಲ. ಹಾಗಾಗಿ ಸದರಿ ಮುಖ್ಯಸ್ಥರ ಸಹಿ ಇಲ್ಲ ಅಂತಂದ್ರೆ ಆ ಒಂದು ರಿಪೋರ್ಟ್ಗೆ ಇದನ್ನು ತಗೊಂಡೋಗಿ ರದ್ದಿ ಪೇಪರ್ಗೆ ಎಸಿಬೇಕು. ಮುಖ್ಯಸ್ಥರ ಸಹಿ ಇಲ್ಲ ಅಂತ ಅದಕ್ಕೆ ಎಲ್ಲಿ ಅದಕ್ಕೆ ಬೆಲೆ ಬರುತ್ತೆ? ಇರುವುದಿಲ್ಲ, ಅವರೇ ಪತ್ರ ಬರೀತಿದ್ದಾರೆ. ಜೊತೆಗೆ ಗೆಜೆಟ್ ನೋಟಿಫಿಕೇಶನ್ ನಲ್ಲಿ ಬಹಳ ಇಂಪಾರ್ಟೆಂಟ್ ಗೆಜೆಟ್ ನೋಟಿಫಿಕೇಶನ್ ಏಳು, ಎಂಟು, ಹನ್ನೆರಡು ಮತ್ತು ಹದಿನಾರರಲ್ಲಿ ಈದ್ಗಾ ಸುನ್ನಿ ಶಿವಮೊಗ್ಗ ನಗರ ಎಂದು ಇದ್ದು ಒಂದು ಒಂದು ಎಕರೆ ಇಪ್ಪತ್ತು ಗುಂಟೆ ಅಳತೆ ಇರುತ್ತದೆ. ಆದರೆ ಸದರಿ ಸ್ಥಳದ ವಿಳಾಸವು ಗೆಜೆಟ್ ನೋಟಿಫಿಕೇಶನ್ ನಲ್ಲಿ ಇರುವುದಿಲ್ಲ. ಗೆಜೆಟ್ ನೋಟಿಫಿಕೇಶನ್ ಅಲ್ಲೇನೆ ಅಡ್ರೆಸ್ಸೇ ಇಲ್ಲ. ಕೇವಲ ರಾಜಸ್ವ ನಿರೀಕ್ಷಕ ಸ್ಥಳ ತನಿಖೆ ವರದಿ ಮೇರೆಗೆ ಹಾಗೂ ಗೆಜೆಟ್ ನೋಟಿಫಿಕೇಶನ್ ಆಧಾರದ ಮೇಲೆ ಮನವಿದಾರರ ಕೋರಿಕೆಯನ್ನ ದಾಖಲಿಸುವುದು ಸೂಕ್ತವಾಗಿರುವುದಿಲ್ಲ. ಅಂದ್ರೆ ಅವರೇ ನಮಗೆ ಖಾತೆ ಆಗಿದೆ ಖಾತೆ ಆಗಿದೆ ಅಂತ ಹೇಳ್ತಿದಾರಲ್ಲ, ಅದು ಕಾನೂನು ಬಾಹಿರ. ಖಾತೆಗೆ ಸಂಬಂಧಪಟ್ಟಂತೆ ದೃಢೀಕೃತ ನಕಲಿ ಪ್ರತಿ ಇದರೊಂದಿಗೆ ಹಾಕಿದ್ದೀವಿ ಅಂತ ಹೇಳ್ತಿದ್ದಾರೆ. ಕಾನೂನು ಬಾಹಿರ, ಖಾತೆ ಆಗಿರೋದೇ ಕಾನೂನು ಬಾಹಿರ. ಮುಖ್ಯಸ್ಥರೇ ಸಹಿ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಯಾವನೋ ಗುಮಾಸ್ತ ಮಾಡಿಕೊಟ್ರೆ ಅದಕ್ಕೆ ಬೆಲೆ ಬರುತ್ತಾ? ಅದಕ್ಕೋಸ್ಕರ ಜಿಲ್ಲಾಧಿಕಾರಿಗಳು ಇದೆಲ್ಲವನ್ನು ಗಮನಿಸ್ತಾರೆ ಅಂತ ನಾನು ಭಾವಿಸ್ತೇನೆ. ಅದೇ ಕಾರಣಕ್ಕೂ ಈದ್ಗಾ ಮೈದಾನ ಅಂತ ಇನ್ಮೇಲೆ ದಯವಿಟ್ಟು ಕರಿಬೇಡಿ. ಇದು ಆಟದ ಮೈದಾನ, ಜಿಲ್ಲಾಧಿಕಾರಿಗಳ ಕಚೇರಿ ಇದು ಎದುರು ಎದುರಿಗಿರಂತ ಆಟದ ಮೈದಾನ ಇದು. ದರ್ಗಾ ಒಳಗಡೆ ಇರೋಂಥ ಕಾಂಪೌಂಡ್ ಇದು. ಈ ಕಡೆ ದರ್ಗಾ ಇದೆಯಲ್ಲ, ಮತ್ತೆ ಅದು ರಿಪೀಟ್ ಮಾಡಲ್ಲ ನಾನು, ಅದ್ರೊಳಗಿರೋ ಜಾಗ ಇರ್ಬೇಕಿದು. ಅವರೇ ಮೆನ್ಷನ್ ಮಾಡ್ತಿದ್ದಾರೆ.
ಹಾಗಾಗಿ ಇದೇನು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ತುಂಬಾ ಶಾಂತಿಯಿಂದ ಗಮನಿಸ್ತಾ ಇದ್ದಾರೆ. ನಾನು ಜಿಲ್ಲಾಧಿಕಾರಿಗಳ ಈ ಸಂದರ್ಭ ಅಭಿನಂದನೆ ಸಲ್ಲಿಸ್ತೀನಿ. ಯಾವುದೇ ಪ್ರೆಷರ್ಗೆ ಅವ್ರು ಈಲ್ಡ್ ಆಗಿಲ್ಲ. ಯಾರು ಪ್ರೆಷರ್ ಮಾಡಿದಾರೋ ಗೊತ್ತಿಲ್ಲ. ಈ ಮುಸಲ್ಮಾನ್ ನಾಯಕರುಗಳು ಏನು ಅಲ್ಲಿ ಹೋಗಿ ತಮ್ಮದೇ ಆಸ್ತಿ ಅನ್ನೋ ರೂಪದಲ್ಲಿ ಕೂತು ಚರ್ಚೆ ಮಾಡಿ ಬೇಲಿ ಹಾಕ್ಬಿಟ್ಟಿದ್ದಾರೆ. ನಾನು ಇಲ್ಲಿ ಸ್ವಲ್ಪ ಜಿಲ್ಲಾ ರಕ್ಷಣಾಧಿಕಾರಿಗಳು ಎಡವಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಬೇಲಿ ಹಾಕ್ಬಿಟ್ಟಿದ್ದಾರೆ. ಬೇಲಿ ಹಾಕಿ ಯಾವ್ದ್ರಲ್ಲಿ? ರೈಲ್ವೆ ಹಳಿಲಿ. ಇಮ್ಮಿಡಿಯೇಟ್ ಅವನು ಯಾರು ರೈಲ್ವೆ ಹಳಿ ಬಳಸ್ಕೊಂಡು ಕಾಂಪೌಂಡ್ ಹಾಕಿ ಇದನ್ನು ಬೇಲಿ ಹಾಕಿದಾನೋ ಅವನು ಹುಡುಕಿ ಅರೆಸ್ಟ್ ಮಾಡಬೇಕು. ಅವ್ರ ಬಗ್ಗೆ ಕ್ರಿಮಿನಲ್ ಕೇಸ್ ಹಾಕ್ಬೇಕು. ಸಾರ್ವಜನಿಕ ಸ್ವತ್ತನ್ನ ರೈಲ್ವೆ ಇಲಾಖೆಯ ಕಂಬಿ ಬೆಳೆಸಿ ಬಳಸಿ ಅಲ್ಲಿ ಬೇಲಿ ಹಾಕಿರೋದು ಅಕ್ಷಮ್ಯ ಅಪರಾಧ. ಆ ಸಂಬಂಧಪಟ್ಟ ಯಾರು ಮುಸಲ್ಮಾನ್ ನಾಯಕರಿದ್ದಾರೆ ಅವರನ್ನ ಇಮ್ಮಿಡಿಯೇಟ್ ಆಗಿ ಅವ್ರನ್ನ ಅರೆಸ್ಟ್ ಮಾಡಬೇಕು. ಅವ್ರ ಮೇಲೆ ಕ್ರಮ, ಕಾನೂನು ಕ್ರಮ ತಗೋಬೇಕು. ಇದಾಗಿರೋದು ಕಾನೂನು ಬಾಹಿರವಾಗಿ ಅವ್ರು ಮಾಡಿರೋಂಥ ಕೆಲಸ. ಅದಕ್ಕೋಸ್ಕರ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ, ಎಲ್ಲಾ ಕಡೆ ಹೇಳ್ಕೊಡ್ತಿರೋನು ಖಾತೆ ಆಗೋಗಿದೆ, ಖಾತೆ ಆಗೋಗಿದೆ, ಖಾತೆ ಆಗಿದೆ. ಕಾನೂನು ಬಾಹಿರ ಖಾತೆ ಯಾವ ಕಾರಣಕ್ಕೂ ಕೂಡ ಕಾನೂನುಬದ್ಧವಾಗ ಖಾತೆ ಆಗಿಲ್ಲ. ಎರಡನೇದು, ಈದ್ಗಾ ಮೈದಾನ ಅಲ್ಲ, ಅದು ಆಟದ ಮೈದಾನ. ಇದನ್ನ ನೀವು ನಿಮಗೆ ತುಂಬಾ ಸ್ಪಷ್ಟವಾಗಿ ಏನು ನಗರಾಭಿವೃದ್ಧಿ ಪ್ರಾಧಿಕಾರದ ಕಾಪಿ ಕೊಟ್ಟಿದ್ದೀರಲ್ಲ, ಅದರಲ್ಲಿ C D P C D ಪಿದು ಅದರಲ್ಲಿ ತುಂಬಾ ಸ್ಪಷ್ಟವಾಗಿದೆ ಯಾವ ಜಾಗ ಹಸರಲ್ಲಿದೆ, ಹಸರಲ್ಲಿರೋಂಥ ಜಾಗ ಯಾವ್ದ್ಯಾವ್ದಕ್ಕೆ ಮಾತ್ರ ಬಳಸ್ಬೋದು ಅಂತ ಇದೆ. ಅದರಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಮಾಜ್ ಮಾಡಕ್ ಬಳಸಂಗಿಲ್ಲ. ಅಂದ್ರೆ ಅವ್ರದ್ದು ಅಲ್ಲೇ ಅಲ್ಲ ಅದು ಜಾಗ. ನಾವು ಮೂವತ್ತು ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದೀವಿ, ನಲವತ್ತೊಂದು ವರ್ಷ ಮಾಡ್ಕೊಂಡ್ ಬಂದಿದ್ದೀವಿ, ದಾದಾಗಿರಿ ಮೇಲೆ ಮಾಡ್ಕೊಂಡ್ ಬಂದಿದ್ದೀವಿ. ಈ ರೀತಿ ಅಧಿಕಾರಿಗಳು ಅವಾಗ ಬಿಗಿಗೆ ಯಾರು ಇರಲಿಲ್ಲ, ಹಿಂದೂ ಸಂಘಟನೆಗಳು ಯಾವಾಗ ಯಾರು ಇಷ್ಟೊಂದು ಜಾಗೃತಿ ಆಗಿರಲಿಲ್ಲ. ಅದಕ್ಕೋಸ್ಕರ ಯಾವ ಕಾರಣಕ್ಕೂ ಕೂಡ ಜಿಲ್ಲಾ ರಕ್ಷಣಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ಆಯುಕ್ತರು ಕಾನೂನುಬದ್ಧವಾಗಿ ದಾಖಲೆ ಸಮೇತ ಗಮನಿಸಿ ಅದನ್ನ ಅಲ್ಲಿಂದ ತೆರವುಗೊಳಿಸಬೇಕು ಅಂತ ಈ ಸಂದರ್ಭ ನಾವು ಒತ್ತಾಯ ಮಾಡ್ತೇವೆ. ಮಾಡ್ತೀನಿ ಅಂತ ಹೊರಡ್ತಿದ್ದಾರೆ, ಎಲ್ಲವೂ ಎಲ್ಲೂ ನೋಡೋಕ್ಕಾಗಲ್ಲ. ಯಾರು ಸಂಬಂಧಪಟ್ಟ ಅಧಿಕಾರಿ ಆ ಸಂದರ್ಭದಲ್ಲಿ ಇದನ್ನ ಮಾಡಿದಾನೋ ಜಿಲ್ಲಾಧಿಕಾರಿಗಳಿಗೆ, ರಕ್ಷಣಾಧಿಕಾರಿ, ಜಿಲ್ಲಾಧಿಕಾರಿಗಳಿಗೆ ಮತ್ತು ಆಯುಕ್ತರು ನಾನು ಒತ್ತಾಯ ಮಾಡ್ತೇನೆ, ಅಂಥವ್ನಿಗೆ ಬಗ್ಗೆ ಕ್ರಮ ತಗೊಳ್ಳಿ.
ಅಲ್ಲದು ಐವತ್ತೆರಡರಿಂದನೇ ಖಾತೆ ಇದೆ ಅಂತ ಹೇಳ್ತಾರಲ್ಲ ಅವರು.
ಇಲ್ಲ, ಎರಡ್ ಸಾವಿರದ ಹದಿನಾರು ಇಲ್ಲೇ ಇದೆಲ್ರಿ. ಏನು ಅವರು ಆ ತಲತಲಾಂತರದಿಂದ ನಮ್ಮ ಅಜ್ಜ ಮುತ್ತಜ್ಜನ ಕಾಲದಿಂದವ್ರು ಇದೆ ಅಂತ ಅಂತಾರೆ ಅವರು. ಅದಕ್ಕೋಸ್ಕರ ಬಿಲ್ ಆಗಿರೋದೇನೆ. ಹತ್ತೊಂಬತ್ತರವರೆಗೂ ಕೂಡ ಖಾತೆ ಇಲ್ಲ. ಈಗ ಆಗಿರೋ ಖಾತೆನೂ ಕೂಡ ಕಾನೂನು ಬಾಹಿರ. ಅಪ್ಪ ಅಮ್ಮ ಇಲ್ಲ.
ಇದಕ್ಕೂ ಇದಕ್ಕೂ
ನಾನು ಅವ್ರಿಗೆ ಅಪ್ಪ ಅಮ್ಮ ಇಲ್ಲ ಅಂತ ಹೇಳ್ತಿಲ್ಲ, ಅವ್ರ ಅಪ್ಪ ಯಾರು ಗೊತ್ತಿಲ್ಲ ನಾನು ಹೇಳಿಲ್ಲ.
ಅಲ್ಲ, ಇದಕ್ಕೂ.
ಈ ಗೆಜೆಟ್ ನೋಟಿಫಿಕೇಶನ್ ಅಲ್ಲಿ ಅಡ್ರೆಸ್ ಇಲ್ಲ. ಅಡ್ರೆಸ್ ಇಲ್ದಿದ್ದ ಗೆಜೆಟ್ ನೋಟಿಫಿಕೇಶನ್ ಕೇಳಿದ್ದೀರಾ? ಚೆಕ್ ಬಂದಿ ಇಲ್ಲ.
ಸರ್ವೆ ನಂಬರ್ ಇಲ್ಲ. ಈಗ ಸುನ್ನಿ ಶಿವಮೊಗ್ಗ ಟೌನ್ ಮುಗಿದೋತು. ಹಾ, ಇಡೀ ಶಿವಮೊಗ್ಗ ಪೂರ ನಮ್ದೇ ಅಂತಾರೆ ಅವ್ರಿಗೆ.
ಹದಿನೈದು
ವಿಧಾನಸೌಧಲ್ಲೇ ಬಿಡ್ತಿಲ್ಲ ಅವರು, ಡಿ ಸಿ ಆಫೀಸ್ ಬಿಡ್ತಾರ?
ಸರ್, ಕಳೆದ ಹತ್ತಾರು ವರ್ಷ ಸರ್, ಹತ್ತಾರು ವರ್ಷ ಬಿಜೆಪಿಯಲ್ಲಿ ಇಲ್ಲಿ ಸರ್ಕಾರ ಅಲ್ಲ, ಪಾಲಿಕೆ ಅಧಿಕಾರದಲ್ಲಿತ್ತು.
ಹಾ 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 ಹಾ
ತಾವು ಕೂಡ ಶಾಸಕರಾಗಿದ್ರಿ. ಮತ್ತೆ ಆದ್ರೂ ಈ ತರ ನಿರ್ಲಕ್ಷ್ಯ ಯಾಕಾಯ್ತು ಸರ್?
ಇಂಥದ್ದು ಲಕ್ಷಾಂತರ ಆಗಿರ್ಬೋದು, ಗೊತ್ತಿಲ್ಲ. ನಿರ್ಲಕ್ಷ್ಯ ಅಲ್ಲ, ಯಾವ್ದ್ಯಾವ್ದು ಹಲ್ಕಟ್ಗಿಡಿ ಮಾಡಿರ್ತಾರೆ ಅಧಿಕಾರಿಗಳು, ಎಲ್ಲವೂ ಪೀಸ್ ಟು ಪೀಸ್ ನೋಡೋದು ಗೊತ್ತಾಗತ್ತೇನು. ಈ ರೀತಿ ಅವ್ರು ಒಂದ್ ಹೆಜ್ಜೆ ಮುಂದೆ ಹೋದ್ರು ಮುಸಲ್ಮಾನರು, ಇದು ನಮ್ದೇ ಅಂತ ಅನ್ಕೊಂಡು ಬೇರೆ ಹಾಕಿದ್ರು ಬೇಲಿ. ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಇಲ್ಲಾಂದ್ರೆ ಈಗ ಈಗ ಈಗಲೂ ಈ ಸಬ್ಜೆಕ್ಟ್ ಹೊರಗೆ ಬರ್ತಿರ್ಲಿಲ್ಲ. ಜಿಲ್ಲಾಧಿಕಾರಿಗಳು, ರಕ್ಷಣಾಧಿಕಾರಿಗಳು ತಕ್ಷಣ ಅದ್ರ ಬಗ್ಗೆ ಗಮನ ಹರಿಸಿ ಗಮನ ಹರಿಸ್ತಾರೆ. ಅಲ್ಲಿ ಗಲೀಜ್ ಮಾಡ್ತಾರೆ, ಬಾಟ್ಲಿ ಹೊಡಿತಾರೆ. ಶಿವಮೊಗ್ಗ ನಗರದಲ್ಲಿ ಬಹಳ ಕಡೆ ಇದೆ, ಎಲ್ಲ ಕಡೆ ಹೋಗ್ತೇನಿಲ್ಲ, ಎಲ್ಲ ಕಡೆ ಕ್ಲೀನ್ ಮಾಡ್ಕೊಂಬ. ಕಾರ್ಪೊರೇಷನ್ ಏನಂತೀರಪ್ಪ ನೀವು ಅವ್ರನ್ನ ಕ್ಲೀನ್ ಮಾಡೋಣ, ಪೌರ ಕಾರ್ಮಿಕರು ತೆಗೆದು ಬಿಡ್ತೀವಿ, ಈ ಮುಸಲ್ಮಾನರು ಬಿಟ್ಬಿಡೋಣ ಅಲ್ಲಿಗೆ. ನಿಮ್ ಕೆಲಸ ಏನು? ಆ ನೆಪದಲ್ಲಿ ಆ ಜಾಗವನ್ನು ಕಬ್ಜಾ ಮಾಡ್ಕೊಂಡು ಹೋಗ್ತಾರಂತ ದ್ರೋಹಿಗಳು ಇವರು. ಇದಕ್ಕೆ ಅವಕಾಶ ಕೊಡಲ್ಲ ರಾಷ್ಟ್ರಭಕ್ತ ಬಳಗ. ನಾಡಿದ್ದು ಐದನೇ ತಾರೀಕು ಶಿವಮೊಗ್ಗ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಮ್ಮ ರಾಷ್ಟ್ರಭಕ್ತ ಬಳಗದಿಂದ ಒಂದು ಪ್ರತಿಭಟನಾ ಧರಣಿ ನಾವು ಹಮ್ಮಿಕೊಂಡಿದ್ದೇವೆ. ಎಲ್ಲ ಹಿಂದೂ ಬಾಂಧವರು, ಮುಸಲ್ಮಾನ್ ಬಾಂಧವರಲ್ಲಿ ಇದು ನ್ಯಾಯ ರಾಷ್ಟ್ರಭಕ್ತ ಬಳಗ ಕೇಳ್ತಿರೋದಂತಂದ್ರೆ ಮುಸಲ್ಮಾನರು ಬಂದರು ನಂದೇನು ಅಭ್ಯಂತರ ಇಲ್ಲ, ಆದರೆ ಆ ಜಾಗವನ್ನ, ಕಾರ್ಪೊರೇಷನ್ ಜಾಗವನ್ನ ಕಾರ್ಪೊರೇಷನ್ಗೆ ಉಳಿಸ್ಬೇಕು, ಸಾರ್ವಜನಿಕರಿಗೆ ಉಳಿಸ್ಬೇಕು. ಆ ದಿಕ್ಕಿನಲ್ಲಿ ಒತ್ತಾಯ ಮಾಡೋದಕ್ಕೋಸ್ಕರ ನಾವು ನಾಡಿದ್ದು ಬೆಳಿಗ್ಗೆ ಹತ್ತುವರೆಗೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ಮಾಡ್ತಾ ಇದ್ದೀವಿ.